ನಗರದ ಗಾಂಧಿ ಭವನದಲ್ಲಿ ಇಂದು ಕರ್ನಾಟಕ ರಕ್ಷಣಾ ಸಮಿತಿ ಸಂಘದ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಸಂಭ್ರಮ ಮತ್ತು ದಲಿತ ಸಮುದಾಯದ ಹಿತಚಿಂತಕರು, ಜನಪರ ನಾಯಕರಾದ ಡಾಕ್ಟರ್ ಚೀನಾ ರಾಮುರವರಿಗೆ ಅಭಿನಂದನಾ ಸಮಾರಂಭ ಮತ್ತು ಕನ್ನಡ ಕಾಯಕ ಪ್ರಶಸ್ತಿ, ಕನ್ನಡ ಪರ ಹೋರಾಟಗಾರ ಪಾಲನೇತ್ರ ಮತ್ತು ಭೀಮರತ್ನ ಪ್ರಶಸ್ತಿ ಕ್ರಾಂತಿರಾಜು ಹಾಗೂ ಸಮಾಜ ಸೇವಾ ರತ್ನ ಪ್ರಶಸ್ತಿ ಸೋಮಶೇಖರ್ ಅವರಿಗೆ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ವಿ ಸೋಮಣ್ಣನವರು ಪಾಲ್ಗೊಂಡು ಪ್ರಶಸ್ತಿ ಪುರಸ್ಕೃತರಿಗೆ ಸನ್ಮಾನಿಸಿ ಹಾರೈಸಿದರು. ನಂತರ ಮಾತನಾಡಿದ ವಿ ಸೋಮಣ್ಣ ಅವರು, ಬಡತನ ಶಾಶ್ವತವಲ್ಲ, ಬಡತನವನ್ನ ಮೆಟ್ಟಿ ನಿಲ್ಲಬೇಕು. ಪ್ರತಿಯೊಬ್ಬರೂ ಜೀವನದಲ್ಲಿ ಗುರಿ ಇದ್ದರೆ, ಸಾಧನೆ ಮಾಡುವ ಛಲ ಇದ್ದರೆ ಸಮಾಜದಲ್ಲಿ ನೋವಿನಲ್ಲಿರುವ ಎಷ್ಟೋ ಜನರ ಸಂಕಷ್ಟಗಳನ್ನು ನಿವಾರಿಸುವ ಕಾರ್ಯ ಮಾಡಬೇಕು. ಚೀನಾರಾಮ ಅವರು ಚಿನ್ನದಂತ ಮನುಷ್ಯ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಿದ್ಧಾಂತವನ್ನ ದೇಶದ ಪ್ರತಿ ಮೂಲೆ ಮೂಲೆಗೆ ತಲುಪಿಸುವ ಸಂದೇಶ ಕಾರ್ಯವನ್ನ ಯಶಸ್ವಿಯಾಗಿ ಮಾಡುತ್ತಿದ್ದಾರೆ ಎಂದು ಸೋಮಣ್ಣನವರು ಮಾತನಾಡಿದರು. ನಂತರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಮಾಜಿ ಬೆಂಗಳೂರು ಪೊಲೀಸ್ ಕಮಿಷನರ್ ಭಾಸ್ಕರ ರಾವ್, ಪರಿಕ್ರಮ ಮತ್ತು ಪರಾಕ್ರಮ ಎರಡು ವಿಧ ಇದೆ. ಕಷ್ಟಪಟ್ಟು ಜೀವನದಲ್ಲಿ ಸಾಧನೆ ಮಾಡಿದರೆ ಪರಾಕ್ರಮ ಎಂದು ಹೇಳಬಹುದು. ರಾಜಕಾರಣಿಗಳ ಸುತ್ತ ಸುತ್ತಿ ಅಧಿಕಾರ ಪಡೆಯುವುದು ಎಂದರೆ ಪರಿಕ್ರಮ ಎಂದು ಹೇಳಬಹುದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜೀವನದಲ್ಲಿ ಅಷ್ಟು ಕಷ್ಟಗಳನ್ನು ಅನುಭವಿಸಿದ್ದರು. ಸಮಾಜದಲ್ಲಿ ಇರುವ ಶಕ್ತಿಯನ್ನು ಎದುರಿಸಿ ಉನ್ನತ ವ್ಯಾಸಂಗ ಪಡೆದು ವಿಶ್ವಮಾನ್ಯರಾದರು. ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನ ಜೀವನದಲ್ಲಿ ಅಳವಡಿಸಿಕೊಂಡಿರುವ ಚೀನಾರಾಮು ಅವರು ದೇಶ ವಿದೇಶಗಳಲ್ಲಿ ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಅವರ ಸಿದ್ಧಾಂತವನ್ನ ಪ್ರಚಾರ ಮಾಡುತ್ತಿದ್ದಾರೆ ಎಂದು ಹೇಳಿದರು. ಪ್ರಶಸ್ತಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಚೀನಾರಾಮು ಅವರು, ಕನ್ನಡ ತಾಯಿ ಸೇವೆ ಮಾಡುವುದು ಪುಣ್ಯದ ಕೆಲಸ. ಕನ್ನಡ ಚಳುವಳಿ ಪ್ರಾಮಾಣಿಕ ಹೋರಾಟಗಾರನ್ನ ಗೌರವಿಸಬೇಕು. ಇಂಗ್ಲಿಷ್ ಭಾಷೆ ಕಲಿಯಬೇಕು, ವ್ಯಾವಹಾರಿಕ ಭಾಷೆಯಾಗಿ ಬಳಕೆ ಮಾಡಬೇಕು. ಸಮಾಜದ ಬದಲಾವಣೆಗೆ ಎಲ್ಲರೂ ಶ್ರಮಿಸಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ವಿಶ್ವದೆಲ್ಲೆಡೆ ಪ್ರಚಾರ ಮಾಡುವ ಸಂಕಲ್ಪವನ್ನ ಮಾಡಲಾಗಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು, ಮುಖಂಡರು ಉಪಸ್ಥಿತರಿದ್ದರು.
ನನ್ನ ಸಹೋದರ ಚೀನಾರಾಮ್ ಅವರಿಗೆ ಇವತ್ತಿನ ಹುಟ್ಟಿದ ಹಬ್ಬದ ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಕೂಡ ಸೇರಿದ್ದೇವೆ. ಚೀನಾ ರಾಮು ಅವರು ಅದೇನಕ್ಕೆ ಅವ್ರ ತಂದೆ ತಾಯಿ ಚೀನಾ ಅಂತ ಆಯ್ತಾ ಗೊತ್ತಿಲ್ಲ, ನಮ್ಮ ನಾನು ಕರೆಯೋದು ಚಿನ್ನ ಚಿನ್ನ ಅಂತ ಅನ್ನೋದು. ಹಾಗಾಗಿ ಒಂದು ಈ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯ ದೇವೇಗೌಡರು ಬಂದಿದ್ದಾರೆ, ಇವತ್ತು ನಮ್ಮ ಪಾಪವರು ಬರ್ತಾ ಇದ್ದಾರೆ, ಪಾನೇತ್ರ ಅವರು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪಾನೇತ್ರ ಇದ್ದಾರೆ, ಸಹೋದರ ಕ್ರಾಂತಿ ರಾಜ ಇದ್ದಾರೆ, ನಮ್ಮ ಗೌಡರಿದ್ದಾರೆ, ನಮ್ಮ ಎಲ್ಲಾ ಬಂಧುಗಳಿದ್ದಾರೆ. ಒಂದು ಒಬ್ಬ ಆತ್ಮೀಯನಿಗೆ ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ಬಡತನ ಅನ್ನೋದಕ್ಕಿಂತ ಹೆಚ್ಚಾಗಿ ಸಾಮಾನ್ಯ ವರ್ಗದ ಜನರ ನೋವನ್ನು ಅರ್ಥ ಮಾಡಿಕೊಂಡು ಯಾರಲ್ಲಿ ಯಾವ ರೀತಿಯಾದ ಪ್ರತಿಭೆ ಇದೆ ಅನ್ನೋದಕ್ಕೆ ಚೀನಾರಾಮರು ಕೂಡ ಒಂದು ದೊಡ್ಡ ಉದಾಹರಣೆ. ನಮ್ಮ ಜೊತೆಯಲ್ಲೇ ಇದ್ಕೊಂಡು ಪ್ರತಿಭಾವಂತರಾಗಿ ಬಡವರಿಗೆ, ಕಡು ಬಡವರಿಗೆ, ಮತ್ತೆ ಒಂದು ಸಣ್ಣ ಯಾವುದೇ ಒಂದು ಸೊಂಕು ಇಲ್ಲದೆ ನಾವೆಲ್ಲರೂ ಕೂಡ ಒಂದೇ ಎನ್ನುವ ಜೀವನವನ್ನು ಸಾಗಿಸ್ತಕ್ಕಂಥ ನನ್ನ ಕೆಲವೇ ಕೆಲವು ಸ್ನೇಹಿತರಲ್ಲಿ ಚೀನಾರಾಮ ಅವರು ಕೂಡ ಒಬ್ಬರು. ನನಗೆ ಚೀನಾರಾಮ ಅರ್ಥ ಆಗೋದ ಕಾರಣ ನನ್ನ ಸಹೋದರ ಕಾಂತಿರಾಜು ಮತ್ತೆ ನಮ್ಮ ಪಾಂಡೆ ಅವರು. ಹಾಗಾಗಿ ನೀವೆಲ್ಲ ಒಟ್ಟಿಗೆ ಸೇರಿದ್ದೀರಿ. ನಾನು ಕನಕಪುರದಲ್ಲಿ ಮತ್ತೊಂದು ಕಾರ್ಯಕ್ರಮ ನಾನು ಬರೋದಿಲ್ಲ ಅಂತಾನೆ ಇದ್ದೆ. ಇದಕ್ಕಿಂತ ಹೆಚ್ಚಾಗಿ ನನಗೆ ಇನ್ನೊಬ್ಬ ನನ್ನ ಸ್ನೇಹಿತ ಒಂದು ಕ್ಯಾಂಟೀನ್ ಅನ್ನ ನಿಮ್ಮ ಈ ವಿಕಾಸಸೌಧದಲ್ಲಿ ಇವತ್ತು ಓಪನ್ ಮಾಡಿದ್ರು. ಬಡತನ ಅದನ್ನು ಮೆಟ್ಟಿ ನಿಲ್ಲೋದು ಯಾವ ರೀತಿ ಅನ್ನೋದಕ್ಕೆ ಅನೇಕ ಉದಾಹರಣೆಗಳನ್ನ ನಾವು ನೋಡ್ಬೋದು. ಆ ಹುಡುಗ ಕೂಡ ಅದೇ ರೀತಿ ನನ್ನ ಜೊತೆಯಲ್ಲಿ ಇದ್ದವನು ಒಂದು ಸಣ್ಣದ ಕ್ಯಾಂಟೀನ್ ಅನ್ನು ಮಾಡಿ ಇವತ್ತು ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದ್ದಾನೆ ಅಂತ ಹೇಳಕ್ ಸಾಧ್ಯ ಇಲ್ಲ.
ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬವನ್ನ ಇವತ್ತು ಆಚರಣೆ ಮಾಡಲಾಯ್ತು. ಕರ್ನಾಟಕ ರಕ್ಷಣಾ ಸಮಿತಿ ಅಂದ್ರೆ ಕನ್ನಡಿಗರ ಒಂದು ಶಕ್ತಿ ಮತ್ತು ಧ್ವನಿ. ಈ ಧ್ವನಿಯನ್ನ ಮುಂದುವರ್ಸಂತ ಕೆಲಸಗಳನ್ನ ಮಾಡುವಂತ ಕೆಲಸದು ನಮ್ಮ ಕರ್ನಾಟಕ ರಕ್ಷಣಾ ಸಮಿತಿ. ಕನ್ನಡವನ್ನ ನಾವು ಬಹಳ ಪ್ರೀತಿಯಿಂದ ತಾಯಿ ಅಂತ ಕಾಣ್ತೇವೆ. ತಾಯಿಯನ್ನ ಕಂಡ ಮೇಲೆ ಚಿಕ್ಕಮ್ಮ, ದೊಡ್ಡಮ್ಮ, ತೆಲುಗು, ತಮಿಳು, ಮಲಯಾಳಿ ಇತರೆ ಭಾಷೆ ಮಾತಾಡೋರು ನಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಇದ್ದಾಗೇನೆ ಅವ್ರನ್ನೂ ಪ್ರೀತಿಯಿಂದ ಕಾಣ್ಬೇಕಾಗ್ತದೆ. ಅದೇ ರೀತಿಯಾಗಿ ನಮ್ಗೊಬ್ಬ ಹೆಂಡತಿ ಇರ್ಬೇಕಾಗ್ತದೆ. ಆ ಹೆಂಡತಿನ ಇಂಗ್ಲೀಷು ಕಡ್ಡಾಯವಾಗಿ ಇಂಗ್ಲೀಷ್ ಕಲಿಯೋದ್ರ ಮುಖಾಂತರವಾಗಿ ಈ ಕರ್ನಾಟಕದಲ್ಲಿ ನಾವೆಲ್ಲರನ್ನೂ ಸಾಮರಸ್ಯದಿಂದ ಕಾಣಬೇಕಾದಂಥ ಅನಿವಾರ್ಯತೆ ನಮಗಿದೆ. ಈಗ ಕೆಲವು ಚಳವಳಿಗಾರರು ಏನೋ ಒಂದು ಹೋರಾಟ ಮಾಡ್ತಾರೆ, ಕರ್ನಾಟಕದಲ್ಲಿ ಕನ್ನಡವೇ ಮುಖ್ಯ, ಕನ್ನಡವೇ ಸ ಹೌದು, ನಿತ್ಯ ನಿತ್ಯ ಕನ್ನಡ ತಾಯಿನೇ ನಮಗೆ. ಹಂಗಂತ ಚಿಕ್ಕಮ್ಮ ದೊಡ್ಡಮ್ಮನ ಯಾರು ಇರಬಾರ್ದು ಅಂತ ಹೇಳೋಕ್ಕಾಗಲ್ಲ. ಹಂಗಂತ ಇಂಗ್ಲೀಷನ್ನು ನಾವು ಹೆಂಡತಿ ರೂಪದಲ್ಲಿ ನೋಡ್ಬೇಕಾಗಿರೋದ್ರಿಂದ ಇಂಗ್ಲೀಷ್ ವ್ಯಾವಹಾರಿಕ ಭಾಷೆ, ಅದನ್ನು ನಾವು ಕಲಿಬೇಕು. ಕಲಿಯೋದ್ರ ಮುಖಾಂತರವಾಗಿ ನಾವು ಸಮಾಜದ ಬದಲಾವಣೆಗೆ ಕೆಲಸ ಮಾಡಬೇಕು. ಕರ್ನಾಟಕ ರಕ್ಷಣಾ ಸಮಿತಿ ಯಾವತ್ತೂ ಕನ್ನಡಿಗರ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದು. ನಮ್ಮಲ್ಲಿ ಡೋಂಗಿ ಆಟ ಇಲ್ಲ, ಎಲ್ಲೋ ಒಂದು ಕಡೆ ನಕಲಿ ಆಟ ಆಡೋಕೆ ನಾವು ಇಷ್ಟಪಡೋದಿಲ್ಲ. ಕನ್ನಡನ ನಾವು ಗೌರವಿಸೋದ ರೀತಿಯಲ್ಲಿ ಅದೇ ರೀತಿ ತಾಯಿಯನ್ನ ಎಷ್ಟು ಗೌರವಿಸಬೇಕಾಗುತ್ತೋ ಅಷ್ಟು ಗೌರವವನ್ನು ಕನ್ನಡಕ್ಕೆ ಕೊಡ್ತೀವಿ. ಅದೇ ರೀತಿಯಾಗಿ ಈಚೆ ಇತರೆ ಭಾಷೆಗಳು ತೆಲುಗು, ತಮಿಳು, ಮಲಯಾಳಿ, ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ ಥರ ನಾವು ಪ್ರೀತಿ ಮಾಡೋಂಥ ಕೆಲಸ ಮಾಡ್ತೇವೆ. ಹಾಗೆ ಇಂಗ್ಲೀಷನ್ನು ಕಲಿಯದೆ ಹೋದರೆ ಈ ಪ್ರಪಂಚದಲ್ಲಿ ನಾವೇನೂ ಮಾಡೋಕ್ಕಾಗಲ್ಲ. ಇಂಗ್ಲೀಷ್ ಅಂದರೆ ಹೆಂಡತಿ ಇದ್ದಾಗೆ, ಹೆಂಡತಿ ಇಡೀ ಪ್ರಪಂಚದಲ್ಲಿ ಎಲ್ಲ ಭಾಷೆಗಳನ್ನು ಹೇಗೆ ಎಲ್ಲ ರಾಷ್ಟ್ರಗಳನ್ನು ಹೇಗೆ ಒಗ್ಗೂಡಿಸೋಂಥ ಕೆಲಸ, ವ್ಯಾವಹಾರಿಕವಾಗಿ ಬದುಕುವಂಥ ಕೆಲಸ ಹೇಳ್ಕೊಡುತ್ತೋ ಅದೇ ರೀತಿಯಾಗಿ ಇಂಗ್ಲೀಷನ್ನು ನಾವು ಕಡ್ಡಾಯವಾಗಿ ಕಲಿಯುವಂಥ ಕೆಲಸಗಳನ್ನು ಮಾಡಬೇಕು ಅಂತಕ್ಕಂಥದ್ದು ಕರ್ನಾಟಕ ರಕ್ಷಣಾ ಸಮಿತಿಯ ಉದ್ದೇಶ. ಕನ್ನಡ ಕಲಿತವರು ಇಂಗ್ಲೀಷ್ ಕಲಿಬಾರ್ದು ಅಂತ ಏನಿಲ್ಲ, ಇಂಗ್ಲೀಷ್ ಕಲಿತವರು ಕನ್ನಡ ಕಲಿಬಾರ್ದು ಅಂತಿಲ್ಲ. ಇವತ್ತು ಕನ್ನಡಿಗರ ಬ ಮಕ್ಕಳು ಇವತ್ತು ಬ ಬಡತನದಲ್ಲಿ ಇರ್ತಕ್ಕಂಥ ಹಳ್ಳಿ ಜನ, ರೈತರು, ಇವತ್ತು ಕೃಷಿ ಕೆಲಸ ಮಾಡ್ತಕ್ಕಂಥವ್ರು, ವ್ಯವಸಾಯ ಮಾಡ್ತಕ್ಕಂಥವ್ರು, ಕೂಲಿ ಕೆಲಸ ಮಾಡೋಂಥವ್ರು ಕನ್ನಡ ಮಾತ್ರ ಕಲೀರಿ, ನೀವು ಇಂಗ್ಲೀಷ್ ಕಲಿಬೇಡಿ ಅಂತ ಹೇಳ್ತಕ್ಕಂಥ ಡೋಂಗಿ ಸಾಹಿತಿಗಳಿದ್ದಾರೆ ನಮ್ಮ ಸಾಹಿತಿಗಳು. ಮತ್ತು ಕೆಲವು ಡೋಂಗಿ ಹೋರಾಟಗಾರರಿದ್ದಾರೆ. ನಕಲಿ ಹೋರಾಟಗಾರರನ್ನ ವಿರುದ್ಧವಾದಂಥ ಹೋರಾಟನ ಮಾಡಲೇಬೇಕಾಗ್ತದೆ. ಅವರು ಅವ್ರ ಮಕ್ಕಳೆಲ್ಲ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಸ್ತಾರೆ, ಕನ್ನಡ ಮೀಡಿಯಮ್ ಮೀಡಿಯಮಲ್ಲಿ ಓದೋ ಬಡವ್ರ ಮಕ್ಕಳಿಗೆ ಮಾತ್ರ ನೀವು ಇಂಗ್ಲೀಷ್ ಕಲಿಬೇಡಿ, ಕನ್ನಡನೇ ಕಲಿಬೇಕು, ಕರ್ನಾಟಕದಲ್ಲಿ ಕನ್ನಡ ಕಲಿ ಕಲಿಯದೆ ಹೋದರೆ ಆ ಕನ್ನಡ ಹಾಳಾಗ್ತಾ ಇದೆ ಅಂತಕ್ಕಂಥ ಒಂದು ಯೋಚನೆ ಮಾಡ್ತಕ್ಕಂಥವ್ರಿಗೆ ನಾವು ಎಚ್ಚರಿಕೆ ಗಂಟೆಯಾಗಿ ನಾವು ಕರ್ನಾಟಕ ರಕ್ಷಣಾ ಸಮಿತಿಯನ್ನು ಇಪ್ಪತ್ತೈದು ವರ್ಷದಿಂದ ಕಟ್ಕೊಂಡು ಬಂದಿದ್ದೀವಿ.
ಇಂದೇನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಚೀನಾರಾಮ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ರಾಷ್ಟ್ರ ಮಟ್ಟದಲ್ಲಿ ಈಗ ನಮ್ಮ ಗುಜರಾತ್ ಆಗಲಿ, ನಮ್ಮ ಮಧ್ಯಪ್ರದೇಶ ಆಗಲಿ, ನಮ್ಮ ತಂಜಾವೂರು ಆಗಲಿ, ಎಲ್ಲ ಕಡೆ ಎಲ್ಲ ಭಾಗದಿಂದ ಬಂದಿದ್ದಾರೆ ಇಲ್ಲಿಗೆ. ಅವ್ರಿಗೆ ಶುಭ ಕೋರ್ಲಿ ಅಂದ್ಬಿಟ್ಟು ಇವತ್ತೇನು ಅವ್ರು ಹಿಂದುಳಿದಕ್ಕೆ ಏನ್ ಮಾಡ್ತಾ ಇದ್ದಾರೆ, ನಮ್ಮ ದಲಿತರಿಗೆ ಅನ್ಯಾಯ ಆಗ್ತಿದೆ, ಅದ್ರ ಧ್ವನಿಯಾಗಿ ಸುಮಾರು ಮೂವತ್ತು ವರ್ಷದಿಂದ ಅವರು ಹೋರಾಡ್ತಾ ಇದ್ದಾರೆ. ಆ ಹೋರಾಟಕ್ಕಾಗಿ ಇವತ್ತೇನೋ ಅವರಿಗೆ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಮಾಡ್ತಾ ಇದೀವಿ ನಾವು ಎಲ್ಲರೂ ರಾಷ್ಟ್ರ ಮಟ್ಟದಲ್ಲಿ ಬಂದು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ವಿಶೇಷವಾಗಿ ಒಂದು ಹಬ್ಬ ತರ ಮಾಡ್ತಾ ಇದೀವಿ ನಾವು, ಇಡೀ ರಾಷ್ಟ್ರದಲ್ಲಿ ಮಾಡ್ತಾ ಇದೀವಿ. ಇವತ್ತೇನು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನೆಕ್ಸ್ಟ್ ಮುಂದಿನ ದಿನಗಳೇ ಜನಕ್ಕೆ ಏನೇನ್ ಬೇಕು ಅದನ್ನ ನಾವು ಅವ್ರ ಜೊತೆ ಸೇರ್ಕೊಂಡು ನಮ್ಮ ಏರನ್ ಎಂ ರಾಜನಾಗ್ಲಿ ಚೀನಾರಾಮನ್ ಜೊತೆ ಸೇರ್ಕೊಂಡು ನಾವು ಬಡವರಿಗೆ ಇದು ಮಾಡ್ಕೊಂಡು ನಾವು ಹುಟ್ಟುಹಬ್ಬದ ಶುಭ.
ಡಾಕ್ಟರ್ ಚೀರಾಮಣ್ಣ ಬಗ್ಗೆ ಹೇಳ್ಬೇಕಾದ್ರೆ, ಡಾಕ್ಟರ್ ಚೀರಾಮಣ್ಣ ಹುಟ್ಟು ಹೋರಾಟಗಾರರು, ಸಮಾಜ ಚಿಂತಕರು, ದಲಿತರ ಧ್ವನಿಯಾಗಿ ಅಂದಿನಿಂದ ಇಂದಿನವರೆಗೂ ಹೋರಾಟ ಮಾಡ್ಕೊಂಡೇ ಬಂದಿದ್ದಾರೆ. ಅವರ ಹುಟ್ಟು ಹಬ್ಬಕ್ಕೆ ನಾವೆಲ್ಲ ಇವತ್ತು ಪಾಲ್ಗೊಂಡು ಅವರು ನೂರಾರು ವರ್ಷ ಚೆನ್ನಾಗಿರ್ಬೇಕು, ಅವರು ಜನ್ಮ ಕೊಟ್ಟ ತಂದೆ ತಾಯಿ ಆಶೀರ್ವಾದ ಯಾವಾಗೂ ಅವ್ರಿಗಿರ್ಬೇಕು. ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಮತ್ತು ಎಲ್ಲ ಈ ಸಮಾಜಕ್ಕಾಗಿ ದುಡ್ದಂತ ಅವರ ಆಶೀರ್ವಾದ ಅವ್ರಿಗಿದೆ. ಇದೇ ರೀತಿ ಅವರು ಆರೋಗ್ಯ ಐಶ್ವರ್ಯದಿಂದ ನೂರಾರು ವರ್ಷ ನೆಮ್ಮದಿಯಿಂದ ಚೆನ್ನಾಗಿರ್ಬೇಕು ಅಂತ ಹಾರೈಸ್ತಾ ನಮ್ಮ ಮಾತು ಮುಗಿಸ್ತೀನಿ. ಇದು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮಿತಿ ಸಂಘಟನೆಯಿಂದ ಪ್ರಿಯಾ ಶಶಿಕುಮಾರ್ ಆದ ನಾನು, ಯುಗಿರಾಜು, ರಾಮಕೃಷ್ಣ, ನಮ್ಮ ಉದಯ್ ಕುಮಾರ್, ನಾಗರಾಜು ಎಲ್ಲರೂ ಸೇರ್ಕೊಂಡು ಅವ್ರಿಗೆ ಹಾರೈಸಿ ಒಂದು ತುಂಬು ಹೃದಯ ಶುಭಾಶಯಗಳನ್ನ ಹೇಳ್ತೀವಿ ಸರ್. ಜೈ ಭೀಮ್, ಜೈ.
ಏನು ಇಪ್ಪತ್ತೈದನೇ ಆನಿವರ್ಸರಿ, ಅದ್ರ ಜೊತೆಗೆ ನಮ್ಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಡಾಕ್ಟರ್ ಚೀನಾರಾಮಣ್ಣವರು ಹುಟ್ಟುಹಬ್ಬ. ಏನಿವತ್ತು ಬುದ್ಧ, ಬಸವ, ಅಂಬೇಡ್ಕರ್ ತತ್ವಾದಿಯಲ್ಲಿ ಸರ್ವ ಜನಾಂಗದ ನಾಯಕರಾಗಿ ಇವತ್ತು ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಅವ್ರದ್ದೇ ಆದಂತ ಆ, ಶೋಷಿತ ಸಮಾಜ, ಹಿಂದುಳಿದ ವರ್ಗ, ತೋಟದ ಎಲ್ಲಾ ಎಲ್ಲಾ ಜಾತಿಯ ಜನಾಂಗದ ವಿರುದ್ಧ, ಆ, ಅವರು ಧ್ವನಿ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ನಾಯಕ ಅಂದ್ರೆ ಏನಾದ್ರೂ ಈಗ ಒಬ್ರು ಅವರಂದ್ರೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಚೀನಾ ರಾಮಣ್ಣ. ಈ ಚೀನಾ ರಾಮಣ್ಣನ ಇವತ್ತು ಹುಟ್ಟುಹಬ್ಬ ವಿಶೇಷವಾಗಿ ಅವರ ಬುದ್ಧ ಭಗವಾನ್ ಅಂಬೇಡ್ಕರ್ ಅವರ ಆಶೀರ್ವಾದ ಅವರ ಅನ್ನ ಅವ್ರ ಮೇಲೆ ಇರಲಿ ಅಂತ ಆಶಿಸುತ್ತಾ, ಅದ್ರ ಜೊತೆಗೆ ಇನ್ನ ಸಮಾಜಮುಖಿ ಕಾರ್ಯಗಳನ್ನ ಏನ್ ನೊಂದಂತ ಬೆಂದಂತ ಜನಗಳು ಅವರ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ನಾಯಕರಾಗಿ ಇನ್ನು ಈ ದೇಶಕ್ಕೆ, ಈ ನಾಡಿಗೆ ಅವ್ರದೇ ಆದಂತ ಒಂದು ಕೊಡುಗೆಯನ್ನು ಕೊಡಲಿ. ಆಮೇಲೆ ಏನು ಇವತ್ತು ಅವರು ಅಣ್ಣ ಮುಂದಿನ ದಿನಗಳಲ್ಲಿ ಎಲ್ಲಾ ಸಮಾಜದ ಏಳಿಗೆಗಾಗಿ ಒಳ್ಳೆ ಒಳ್ಳೆಯದೊಂದು ಅವ್ರಿಗೆ ಸ್ಥಾನಮಾನ ದೊರಕಲಿ ಅಂತ ನಾವಿನ್ನ ಆಶಿಸುತ್ತಾ, ಅವರಿಗೆ ಇನ್ನು ಮುಂದೆ ಒಳ್ಳೊಳ್ಳೆ ಆ, ಜನಾಶೀರ್ವಾದ ಸಿಗ್ಲಿ ಅಂತ ನಾನು ಈ ಮೂಲಕ ಅವರಿಗೆ ಶುಭಾಶಯವನ್ನು ಕೊಡ್ತಾ ಇದ್ದೀನಿ.
First of all, we are very thankful to our national president, Doctor China Ramanna ji, our national secretary, Doctor E- Doctor A M R G. We are today very heartful and thankful to our society because today is our uh, unique day. Because today our great, our Dalit unique president, Doctor Ambedkar says the political power is the master key for all the Dalit peoples. When we seek the political power, it will open all the windows of sorrows and the Dalit people's rights. So, our unique president, our unique secretary, Doctor China Ramuji, Doctor A M R G, we are our followers. When the Dalit peoples don't seek the rights, we are the below the Indian economical level, low and low day by day. So the, the All India Dalit Action Committee is the unique identity and unique power to right all the rights of Dalit peoples. So today our Ramannaji birthday, we take the oath and oath we seek the revolution. The revolutions are not born in the street, they rise on our mind. Today, our unique and identity president Ramannaji, we take the oath to seek the political power and we take the all the rights coming soon. So we are very thankful to our Ramannaji and uh, our Doctor A M R G, thankful for the wonderful opportunity.